ಹಾಯ್ ಎಲ್ರಿಗೂ ನಮಸ್ಕಾರ. Share Market In Kannada ಚಾನಲ್ಗೆ ನಿಮಗೆ ಸ್ವಾಗತ. ಈ ವಾರ ಯಾವುದೇ main board I P O ಸಬ್ಸ್ಕ್ರಿಪ್ಷನ್ಗೆ open ಆಗಿರಲಿಲ್ಲ. ಕೇವಲ ಒಂದು I P O listing ಮಾತ್ರ ನೋಡೋದಕ್ಕೆ ಸಿಕ್ಕಿತ್ತು. ಸೊ ಈ ವಾರ ಒಂದು ಶಾರ್ಟ್ ಟ್ರೇಡಿಂಗ್ ವೀಕ್ ಕೂಡ ಆಗಿತ್ತು. ಮುಂದಿನ ವಾರ ಒಂದು main board I P O ಸಬ್ಸ್ಕ್ರಿಪ್ಷನ್ಗೆ open ಆಗ್ತದೆ. ಓರ್ಕ್ಲಾ ಇಂಡಿಯಾ ತಮ್ಮ I P ಒನ ತರ್ತಾ ಇದ್ದಾರೆ. ಈ ಒಂದು ವಿಡಿಯೋನಲ್ಲಿ ಕಂಪನಿಯ ಕಂಪ್ಲೀಟ್ ಬಿಸ್ನೆಸ್ ಮಾಡೆಲನ್ನು ಅರ್ಥ ಮಾಡ್ಕೊಳ್ಳೋಣ. I P O important dates ಏನು, ಪ್ರೈಸ್ ಬ್ಯಾಂಡ್ ಎಷ್ಟು ಸೆಟ್ ಮಾಡಿದ್ದಾರೆ, ಕಂಪನಿಯ ಫಿನಾನ್ಷಿಯಲ್ಸ್ ಜಸ್ಟಿಫೈ ಆಗ್ತಿದೆಯಾ, ಹಾಗೆ I P O issue size ಎಷ್ಟಿರುತ್ತೆ, ಯಾವ ಕೆಟಗರಿಗಳಲ್ಲಿ ಎಷ್ಟು ಶೇರ್ಸ್ಗಳನ್ನು ಆಫರ್ ಮಾಡ್ತಿದ್ದಾರೆ, ಅಲಾಟ್ಮೆಂಟ್ನ ಚಾನ್ಸಸ್ ಏನಾದರೂ ಇರುತ್ತಾ, ಅದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಕಂಪನಿಯ ವ್ಯಾಲ್ಯೂಯೇಷನ್ ಯಾವ ರೀತಿಯಲ್ಲಿ ಇದೆ, ಹಾಗೆ ಕಾಂಪಿಟೇಷನ್ ಯಾವ ರೀತಿಯಲ್ಲಿದೆ, ಕಾಂಪಿಟೇಟರ್ಸ್ಗಳಿಗೆ ಕಂಪೇರ್ ಮಾಡಿದಾಗ ವ್ಯಾಲ್ಯೂಯೇಷನ್ ಜಸ್ಟಿಫೈ ಆಗುತ್ತಾ, ಅದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಕೊನೆಯದಾಗಿ ಎಷ್ಟು ಗ್ರೇ ಮಾರ್ಕೆಟ್ ಪ್ರೀಮಿಯಂ ನೋಡೋದಕ್ಕೆ ಸಿಗ್ತದೆ. ಸೊ ಈ ಒಂದು I P ಒನಲ್ಲಿ ಲಿಸ್ಟಿಂಗ್ ಏನ ಪರ್ಸ್ಪೆಕ್ಟಿವ್ನಿಂದ ಅಪ್ಲೈ ಮಾಡಬೇಕಾ ಅಥವಾ ಲಾಂಗ್ ಟರ್ಮ್ ವ್ಯೂ ಅನ್ನು ಇಟ್ಕೋಬೋದಾ, ಅದರ ಬಗ್ಗೆ ಕೂಡ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. Orkla India ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಪ್ರಾರಂಭವಾದಂಥ ಕಂಪನಿ. ಇದೊಂದು ಫುಡ್ ಕಂಪನಿ ಆಗಿರುತ್ತೆ. ಡೈವರ್ಸ್ ರೇಂಜ್ ಆಫ್ ಫುಡ್ ಪ್ರಾಡಕ್ಟ್ಸ್ಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡಿ ಅದನ್ನು ಕಂಪನಿ ಸೆಲ್ ಮಾಡ್ತಾರೆ. ಸೊ ಭಾರತದ ಐಕಾನಿಕ್ ಹೆರಿಟೇಜ್ ಬ್ರ್ಯಾಂಡ್ಸ್ ಆಗಿರುವಂಥ M T R foods brand ಅಂಡರಲ್ಲಿ ಇವರು ಪ್ರಾಡಕ್ಟ್ಸ್ಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡಿ ಸೆಲ್ ಮಾಡ್ತಾರೆ. ಇದರ ಜೊತೆಯಲ್ಲಿ ಈಸ್ಟರ್ನ್ ಕಾಂಡಿಮೆಂಟ್ಸ್, ರಸೋಯಿ ಮ್ಯಾಜಿಕ್ ಅನ್ನುವಂಥ ಬ್ರ್ಯಾಂಡ್ನ ಅಂಡರಲ್ಲಿ ಕೂಡ ಇವರು ಪ್ರಾಡಕ್ಟ್ಸ್ಗಳನ್ನು ಸೆಲ್ ಮಾಡ್ತಾರೆ. ಸೊ ಎಮ್ ಟಿ ಆರ್ ಬ್ರ್ಯಾಂಡ್ನ ಬಗ್ಗೆ ಎಲ್ರಿಗೂ ಕೂಡ ಗೊತ್ತಿರುತ್ತೆ. M T R masala powders ಆಗಿರ್ಬೋದು ಅಥವಾ ಈಗ ರಿಲೀಸ್ ಆಗ್ತಿರುವಂಥ ಮಿನಿಟ್ಸ್ ಫ್ರೆಶ್, ಹಾಗೆ dosa batter, so M T R upma, poha, readymade ಫುಡ್ಗಳೇನಿದೆ, so ಆ ರೀತಿಯ ಪ್ರಾಡಕ್ಟ್ಸ್ಗಳನ್ನು ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಎಮ್ ಟಿ ಆರ್ ಬ್ರ್ಯಾಂಡ್ ಅಷ್ಟೇ ಅಲ್ಲದೆ ಈಸ್ಟರ್ನ್ ಮತ್ತು ರಸೋಯಿ ಮ್ಯಾಜಿಕ್ ಅನ್ನುವಂಥ ಬ್ರ್ಯಾಂಡ್ನ ಅಂಡ್ರಲ್ಲಿ ಕೂಡ ಸ್ಪೈಸಸ್ ಮತ್ತು ಕನ್ವೀನಿಯನ್ಸ್ ಫುಡ್ಗಳನ್ನು ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದಾರೆ. ಸೊ ಒಂದು ಸ್ಟ್ರಾಂಗ್ ಪ್ರೆಸೆನ್ಸ್ ಹೊಂದಿರುವಂಥ ಕಂಪನಿ ಆಗಿರುತ್ತೆ. ಸೌತ್ ಇಂಡಿಯಾದಲ್ಲಿ ಹೆಚ್ಚಾಗಿ ಪ್ರಾಡಕ್ಟ್ಸ್ಗಳನ್ನು ಸೆಲ್ ಮಾಡ್ತಾರೆ. ಕರ್ನಾಟಕ, ಕೇರಳ, ಆಂಧ್ರ, ತೆಲಂಗಾಣ ಈ ಸ್ಟೇಟ್ಗಳಲ್ಲಿ ಹೆಚ್ಚಾಗಿ ಪ್ರಾಡಕ್ಟ್ ಸೇಲ್ಸ್ ಆಗುತ್ತೆ. ನಾನ್ನೂರಕ್ಕೂ ಹೆಚ್ಚಿನ ಡಿಫ್ರೆಂಟ್ ಕೆಟಗರಿ ಪ್ರಾಡಕ್ಟ್ಸ್ಗಳನ್ನು ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡಿ ಸೆಲ್ ಮಾಡ್ತಾರೆ. ಪ್ರತಿದಿನ ಇಪ್ಪತ್ತ್ಮೂರು ಲಕ್ಷ ಯೂನಿಟ್ ಪ್ರಾಡಕ್ಟ್ಸ್ಗಳನ್ನು ಈ ಕಂಪನಿ ಸೆಲ್ ಮಾಡ್ತಿದ್ದಾರೆ. ಸೊ ಒಂದು ಸ್ಟ್ರಾಂಗ್ ಸೇಲ್ಸ್ ಕೂಡ ಹೊಂದಿರುವಂಥ ಕಂಪನಿ ಆಗಿರ್ತಾರೆ. ಸೊ ಭಾರತದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟೀಸನ್ನು ಹೊಂದಿದ್ದಾರೆ. ಹಾಗೆ ಕಾಂಟ್ರಾಕ್ಟ್ ಮ್ಯಾನುಫ್ಯಾಕ್ಚರಿಂಗನ್ನು ವಿದೇಶಗಳಲ್ಲಿ ಕೂಡ ಮಾಡ್ತಾರೆ. ಯು ಎ ಇ, ಥೈಲ್ಯಾಂಡ್ ಮತ್ತು ಮಲೇಷ್ಯಾನಲ್ಲಿ ಕೂಡ ಇವರ ಪ್ರಾಡಕ್ಟ್ಸ್ಗಳ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ. ಭಾರತದಲ್ಲೇ ಒಂಬತ್ತು ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿಯನ್ನು ಕಂಪನಿ ಹೊಂದಿದ್ದಾರೆ. ಸೊ ಒಂದು ಸ್ಟ್ರಾಂಗ್ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ಕೂಡ ಹೊಂದಿರುವಂಥ ಕಂಪನಿ ಆಗಿರ್ತಾರೆ. ಎಂಟುನೂರ ಮೂವತ್ತ್ನಾಲ್ಕು ಡಿಸ್ಟ್ರಿಬ್ಯೂಟರ್ಸ್, ಸಾವಿರದ ಎಂಟುನೂರ ಎಂಬತ್ತೆಂಟು ಸಬ್ ಡಿಸ್ಟ್ರಿಬ್ಯೂಟರ್ಸ್ಗಳನ್ನು ಕಂಪನಿ ಹೊಂದಿದ್ದಾರೆ. ಇಪ್ಪತ್ತೆಂಟು ಸ್ಟೇಟ್, ಆರು ಯೂನಿಯನ್ ಟೆರಿಟರಿಗಳಲ್ಲಿ ಇವರ ಪ್ರೆಸೆನ್ಸ್ ಇದೆ. Orkla India I P O October ಇಪ್ಪತ್ತೊಂಬತ್ತು ಬುಧವಾರ ಸಬ್ಸ್ಕ್ರಿಪ್ಷನ್ಗೆ ಓಪನ್ ಆಗುತ್ತೆ. ಅಕ್ಟೋಬರ್ ಮೂವತ್ತೊಂದು ಶುಕ್ರವಾರದವರೆಗೂ ಈ ಒಂದು I P ಒನಲ್ಲಿ ನೀವು ಅಪ್ಲೈ ಮಾಡ್ಬೋದು. ಒಂದು ರೂಪಾಯಿಯ ಫೇಸ್ ವ್ಯಾಲ್ಯೂ ನೋಡೋದಕ್ಕೆ ಸಿಗುತ್ತೆ. ಲೋವರ್ ಪ್ರೈಸ್ ಬ್ಯಾಂಡ್ ಆರುನೂರ ತೊಂಬತ್ತೈದು, ಏಳ್ನೂರ ಮೂವತ್ತರ ಕಟ್ ಆಫ್ ಪ್ರೈಸನ್ನು ಸೆಟ್ ಮಾಡಿದ್ದಾರೆ. ರಿಟೇಲ್ ಕ್ಯಾಟಗರಿಯಲ್ಲಿ ಅಪ್ಲೈ ಮಾಡ್ತೀರಾ ಅಂದರೆ ಏಳ್ನೂರ ಮೂವತ್ತರ ಪ್ರೈಸ್ನಲ್ಲೇ ಅಪ್ಲೈ ಮಾಡಬೇಕಾಗುತ್ತೆ. ಇಪ್ಪತ್ತು ಶೇರ್ಗಳ ಲಾಟ್ ಆಗಿರುತ್ತೆ. ಸೊ ಮಿನಿಮಮ್ ಇಪ್ಪತ್ತು ಶೇರ್ಸ್ಗೆ ರಿಟೇಲ್ ಕ್ಯಾಟಗರಿಯಲ್ಲಿ ಅಪ್ಲೈ ಮಾಡಬೇಕು.
ಮ್ಯಾಕ್ಸಿಮಮ್ ನೀವು ಹದಿಮೂರು ಲಾಟ್ಸ್ಗಳಿಗೆ ಅಪ್ಲೈ ಮಾಡ್ಬೋದಾಗುತ್ತೆ. ಹದಿಮೂರಕ್ಕಿಂತ ಹೆಚ್ಚಿನ ಲಾಟ್ಸ್ಗೆ ಅಪ್ಲೈ ಮಾಡ್ತೀರಾ ಅಂದರೆ ಹೆಚ್ ಎನ್ ಐ ಕ್ಯಾಟಗರಿಯಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ. So S H N I ಕ್ಯಾಟಗರಿಯಲ್ಲಿ ಐದು ಲಕ್ಷದವರೆಗೂ ಅಮೌಂಟ್ಗೆ ನೀವು ನಿಮ್ಮ ನಾರ್ಮಲ್ ಝೀರೋದಾ, ಅಪ್ಸ್ಟಾಕ್ಸ್ ಅಥವಾ ಗ್ರೋ, ಏಂಜಲ್ ಒನ್ ಬ್ರೋಕರೇಜ್ನಿಂದನೇ ಅಪ್ಲಿಕೇಶನ್ಸನ್ನು ಹಾಕ್ಬೋದಾಗುತ್ತೆ. ಯು ಪಿ ಐನ ಮೂಲಕ ಈ ಒಂದು ಅಪ್ಲಿಕೇಶನ್ಸನ್ನು ನೀವು ಹಾಕ್ಬೋದು. ಹಾಗೆ I P O allotment ಡೇಟನ್ನು ಅಬ್ಸರ್ವ್ ಮಾಡಿದಾಗ ಮೂರು ನವೆಂಬರ್ ಅಲಾಟ್ಮೆಂಟ್ ಡೇಟ್ ಆಗಿರುತ್ತೆ. ಅಲಾಟ್ಮೆಂಟ್ ಸಿಗಲಿಲ್ಲ ಅಂದರೆ ರೀಫಂಡ್ ನಾಲ್ಕು ನವೆಂಬರ್ಗೆ ಕ್ರೆಡಿಟ್ ಆಗುತ್ತೆ. ಡಿಮ್ಯಾಟ್ನಲ್ಲಿ ಶೇರ್ಗಳು ಕೂಡ ನಾಲ್ಕು ನವೆಂಬರ್ಗೆ ಕ್ರೆಡಿಟ್ ಆಗುತ್ತೆ. I P O listing date ಆರು ನವೆಂಬರ್ ಆಗಿರುತ್ತೆ. ಓರ್ಕ್ಲಾ ಇಂಡಿಯಾದ ಫಿನಾನ್ಷಿಯಲ್ಸನ್ನು ಅಬ್ಸರ್ವ್ ಮಾಡಿದಾಗ ಕಂಪನಿಯ ಅಸೆಟ್ಸ್ ಸ್ಟೇಬಲ್ ಆಗಿದೆ, ಅಷ್ಟೇನು ಕನ್ಸಿಸ್ಟೆಂಟ್ ಗ್ರೋತ್ ನಮಗೆ ನೋಡೋದಕ್ಕೆ ಸಿಗ್ತಿಲ್ಲ. ಟೋಟಲ್ ಇನ್ಕಮನ್ನು ಅಬ್ಸರ್ವ್ ಮಾಡಿದಾಗ ಟೋಟಲ್ ಇನ್ಕಮ್ ಸ್ಲೋ ಆಗಿ ಇನ್ಕ್ರೀಸ್ ಆಗ್ತಿದೆ. ಪ್ರಾಫಿಟ್ಸ್ ಕೂಡ ಕನ್ಸಿಸ್ಟೆಂಟ್ ಆಗಿ ಕಾಣಿಸ್ತಿದೆ. ಬಟ್ ಎರಡು ಸಾವಿರದ ಇಪ್ಪತ್ತ್ಮೂರರ ಫಿನಾನ್ಷಿಯಲ್ ಇಯರ್ಗೆ ಕಂಪೇರ್ ಮಾಡಿದಾಗ ಇಪ್ಪತ್ನಾಲ್ಕು ಇಪ್ಪತ್ತೈದರ ಫಿನಾನ್ಷಿಯಲ್ ಇಯರ್ನಲ್ಲಿ ಪ್ರಾಫಿಟ್ಸ್ ಸ್ವಲ್ಪ ಡ್ರಾಪ್ ಆಗಿದೆ. ಎರಡು ಸಾವಿರದ ಇಪ್ಪತ್ತಾರರ ಫಿನಾನ್ಷಿಯಲ್ ಇಯರ್ನ ಒಂದು ಕ್ವಾರ್ಟರ್ನ ರಿಸಲ್ಟನ್ನು ಕೂಡ ಅನೌನ್ಸ್ ಮಾಡಿದ್ದಾರೆ. ಆ ಒಂದು ಕ್ವಾರ್ಟರ್ನಲ್ಲಿ ಎಪ್ಪತ್ತೊಂಬತ್ತು ಕೋಟಿ ಅರೌಂಡಲ್ಲಿ ಪ್ರಾಫಿಟ್ಸ್ ಬಂದಿದೆ. So EBITDA, net worth, reserves ಕೂಡ ಕನ್ಸಿಸ್ಟೆಂಟ್ ಆಗಿ ಕಾಣಿಸುತ್ತೆ. ಕೇವಲ ಎರಡು ಕೋಟಿಯ ಡೆಟ್ಟನ್ನು ಕಂಪನಿ ಹೊಂದಿದ್ದಾರೆ. ಆಲ್ಮೋಸ್ಟ್ ಒಂದು ಡೆಟ್ ಫ್ರೀ ಕಂಪನಿ ಅಂತ ಹೇಳ್ಬೋದಾಗುತ್ತೆ. ಸೊ ಒಂದು ಓಕೆ ಓಕೆ ಫಿನಾನ್ಷಿಯಲ್ಸ್ ಆಗಿ ಓರ್ಕ್ಲಾ ಇಂಡಿಯಾದ ಫಿನಾನ್ಷಿಯಲ್ಸ್ ಕನ್ಸಿಡರ್ ಆಗುತ್ತೆ. I P O issue size ಸಾವಿರದ ಆರುನೂರ ಅರವತ್ತೇಳು ಕೋಟಿ ಆಗಿರುತ್ತೆ. ಯಾವುದೇ ರೀತಿಯ ಫ್ರೆಶ್ ಇಶ್ಯೂ ಇಲ್ಲ. ಪ್ರಮೋಟರ್ಸ್ಗಳು, ಇನ್ವೆಸ್ಟರ್ಸ್ಗಳು ಸ್ವಲ್ಪ ಸ್ಟೇಕನ್ನು ಇಲ್ಲಿ ಸೆಲ್ ಮಾಡ್ತಿದ್ದಾರೆ. ಅಂದರೆ ಈ ಒಂದು I P ಒನಿಂದ ಕಂಪನಿಯ ಡೆವಲಪ್ಮೆಂಟ್ಗೆ ಯಾವುದೇ ರೀತಿಯ ಅಮೌಂಟ್ ಹೋಗೋದಿಲ್ಲ. ಯಾರು ಇನ್ವೆಸ್ಟರ್ಸ್ಗಳು I P ಒಗೂ ಮುಂಚೆ ಇನ್ವೆಸ್ಟ್ಮೆಂಟನ್ನು ಮಾಡಿದ್ದಾರೆ ಅಥವಾ ಪ್ರಮೋಟರ್ಸ್ ಏನು ಸ್ಟೇಕನ್ನು ಸೆಲ್ ಮಾಡ್ತಾರೆ, ಅವರು ಈ ಒಂದು I P ಒನಿಂದ ಪ್ರಾಫಿಟ್ಸನ್ನು ತಗೋತಾರೆ. ಹಾಗೆ ರಿಟೇಲ್ ಕ್ಯಾಟಗರಿಯಲ್ಲಿ ಮೂವತ್ತೈದು ಪರ್ಸೆಂಟ್ ಆಫರನ್ನು ಮಾಡಿದರೆ ಮೀಡಿಯಂ ಸೈಜ್ನ I P O ಆಗಿರೋದ್ರಿಂದ ಅಲಾಟ್ಮೆಂಟ್ನ ಚಾನ್ಸಸ್ ಕೂಡ ಇರುತ್ತೆ. So grey market premium strong ಆಗಿದ್ರೆ ಅಲಾಟ್ಮೆಂಟ್ಸ್ ಕಡಿಮೆ ಆಗ್ಬೋದು, ಇಲ್ಲ ಅಂದರೆ ಅಲಾಟ್ಮೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದಾಗುತ್ತೆ. ಎಚ್ ಎನ್ ಐ ಕ್ಯಾಟಗರಿಯಲ್ಲಿ ಹದಿನೈದು ಪರ್ಸೆಂಟ್ನ ಆಫರ್ ಇದೆ. ಕ್ಯೂ ಐ ಬಿ ಕ್ಯಾಟಗರಿಯಲ್ಲಿ ಐವತ್ತು ಪರ್ಸೆಂಟ್ನಷ್ಟು ಆಫರನ್ನು ಮಾಡ್ತಾ ಇದ್ದಾರೆ. ಸೊ ಈ ಕಂಪನಿಯ ವ್ಯಾಲ್ಯೂಷನ್ಸ್ ಅನ್ನು ಅಬ್ಸರ್ವ್ ಮಾಡಿದಾಗ ಏಳ್ನೂರ ಮೂವತ್ತರ ಅಪರ್ ಪ್ರೈಸ್ ಬ್ಯಾಂಡ್ ಅನ್ನು ಕಂಪನಿಯನ್ನು ಸೆಟ್ ಮಾಡಿದರೆ ಈ ಒಂದು ಪ್ರೈಸ್ ಬ್ಯಾಂಡ್ನಲ್ಲಿ ಟೋಟಲ್ ಮಾರ್ಕೆಟ್ ಕ್ಯಾಪ್ ಹತ್ತು ಸಾವಿರ ಕೋಟಿ ಅರೌಂಡಲ್ಲಿ ನೋಡೋದಕ್ಕೆ ಸಿಗುತ್ತೆ. ಅರ್ನಿಂಗ್ ಪರ್ ಶೇರ್ ಹದಿನೆಂಟು ರೂಪಾಯಿ ಅರೌಂಡಲ್ಲಿ ನೋಡೋದಕ್ಕೆ ಸಿಗ್ತದೆ. ಮೂವತ್ತೊಂಬತ್ತು ನಲವತ್ತರ ಪಿ ಅಲ್ಲಿ ಮಾರ್ಕೆಟ್ನಲ್ಲಿ ಲಿಸ್ಟ್ ಆಗಬೇಕು ಅಂತ ಇದ್ದಾರೆ. ಇಂಡಸ್ಟ್ರಿ ಪಿ ತೊಂಬತ್ತರ ಅರೌಂಡಲ್ಲಿ ನೋಡೋದಕ್ಕೆ ಸಿಗ್ತದೆ. ಸೊ ಒಳ್ಳೆ ಒಂದು ವ್ಯಾಲ್ಯೂಷನಲ್ಲಿ I P ಒನ ತರ್ತಾ ಇದ್ದಾರೆ. R O C return on net worth ಕೂಡ ಸ್ಟ್ರಾಂಗ್ ಆಗಿ ಕಾಣಿಸುತ್ತೆ. ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಮಾರ್ಜಿನ್ಸ್ ಹತ್ತರ ಅರೌಂಡಲ್ಲಿ ಇದೆ. Considerable profit after tax margin ಆಗಿರುತ್ತೆ. ಪ್ರೈಸ್ ಟು ಬುಕ್ ವ್ಯಾಲ್ಯೂ ಕೂಡ ಐದರ ಅರೌಂಡಲ್ಲಿ ನೋಡೋದಕ್ಕೆ ಸಿಗ್ತದೆ. ಸೊ ಒಳ್ಳೆ ಒಂದು ವ್ಯಾಲ್ಯೂಷನಲ್ಲಿ I P ಒನ ತರ್ತಿದ್ದಾರೆ. Orkla India ಕಾಂಪಿಟೇಟರ್ ಆಗಿ ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟನ್ನು ನೇಮ್ ಮಾಡಿದ್ದಾರೆ. ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ ಕೂಡ ಸಾಕಷ್ಟು ವೆರೈಟಿ ಪ್ರಾಡಕ್ಟ್ಸ್ಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡಿ ಟಾಟಾ ಬ್ರ್ಯಾಂಡ್ನ ಅಂಡರಲ್ಲಿ ಸೆಲ್ ಮಾಡ್ತಾರೆ. ಸೊ ಈ ಕಂಪನಿ ಒಂದು ಸ್ಟ್ರಾಂಗ್ ಕಾಂಪಿಟೇಷನನ್ನು ಎಮ್ ಟಿ ಆರ್ ಬ್ರ್ಯಾಂಡ್ಗೆ ಕೊಡ್ತಾರೆ. ಸೊ ತೊಂಬತ್ತರ ಪಿ ಅಲ್ಲಿ ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ ಟ್ರೇಡ್ ಆಗ್ತದೆ. ಬಟ್ ಓರ್ಕ್ಲಾ ಇಂಡಿಯಾ ಒಳ್ಳೆ ಒಂದು ವ್ಯಾಲ್ಯೂಷನಲ್ಲಿ I P ಒನ ತರ್ತಾ ಇದ್ದಾರೆ.
Orkla ಇಂಡಿಯಾದ I P O ಸ್ಟ್ರೆಂತ್ಸನ್ನು ಅಬ್ಸರ್ವ್ ಮಾಡಿದಾಗ ಒಳ್ಳೆ ಒಂದು ಬ್ರ್ಯಾಂಡ್ ವ್ಯಾಲ್ಯೂವನ್ನು ಕಂಪನಿ ಮೇಂಟೈನ್ ಮಾಡ್ತಿದ್ದಾರೆ. ಎಮ್ ಟಿ ಆರ್ ಬ್ರ್ಯಾಂಡ್ ಒಂದು ಫೇಮಸ್ ಬ್ರ್ಯಾಂಡ್ ಆಗಿರುತ್ತೆ. ಹಾಗೆ ಈ ಒಂದು ಫುಡ್ ಪ್ರಾಡಕ್ಟ್ ಬಿಸ್ನೆಸ್ನಲ್ಲಿ ಒಳ್ಳೆ ಒಂದು ಮಾರ್ಕೆಟ್ ಆಕ್ವಿಸಿಷನನ್ನು ಕೂಡ ಮಾಡ್ಕೊಂಡಿದ್ದಾರೆ. ಸೊ ವೈಡ್ ವೆರೈಟಿ ಆಫ್ ಪ್ರಾಡಕ್ಟ್ಸ್ಗಳನ್ನು ಮಾರ್ಕೆಟ್ನಲ್ಲಿ ರಿಲೀಸ್ ಮಾಡ್ತಿದ್ದಾರೆ. ರೀಸೆಂಟಾಗಿ ಬಂದಂಥ ಕೆಲವೊಂದಿಷ್ಟು ಫ್ರೆಶ್ ಪ್ರಾಡಕ್ಟ್ಸ್ಗಳು ಕೂಡ ಸ್ಟ್ರಾಂಗ್ ಆಗಿ ಸೆಲ್ ಆಗ್ತದೆ. ಒಂದು ಸ್ಟ್ರಾಂಗ್ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿಯನ್ನು ಕೂಡ ಕಂಪನಿ ಹೊಂದಿದ್ದಾರೆ. ಸೊ ಒಂದು ಸ್ಟ್ರಾಂಗ್ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ಇರೋದು, ಸಾಕಷ್ಟು ದೇಶಗಳಿಗೆ ಪ್ರಾಡಕ್ಟ್ಸನ್ನು ಎಕ್ಸ್ಪೋರ್ಟ್ ಮಾಡೋದು ಕೂಡ ಕಂಪನಿಯ ಒಂದು ಸ್ಟ್ರೆಂತ್ ಆಗಿರುತ್ತೆ. ಕೆಲವೊಂದಿಷ್ಟು ವೀಕ್ನೆಸ್ಗಳು ಕೂಡ ನೋಡೋದಕ್ಕೆ ಸಿಗುತ್ತೆ. ರಾ ಮೆಟೀರಿಯಲ್ಸ್ಗಳ ಪ್ರೈಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ರಾ ಮೆಟೀರಿಯಲ್ ಪ್ರೈಸಸ್ ಇನ್ಕ್ರೀಸ್ ಆದಷ್ಟು ಇವರ ಮಾರ್ಜಿನ್ಸ್ನ ಮೇಲೆ ಇಂಪ್ಯಾಕ್ಟ್ ಇದ್ದೇ ಇರುತ್ತೆ. ಸೌತ್ ಇಂಡಿಯನ್ ಮಾರ್ಕೆಟ್ನ ಮೇಲೆ ಹೆಚ್ಚಿನ ಒಂದು ಡಿಪೆಂಡೆನ್ಸ್ ಇದೆ. ನಾರ್ತ್ ಇಂಡಿಯನ್ ಮಾರ್ಕೆಟ್ನಲ್ಲಿ ಅಷ್ಟಾಗಿ ಬ್ರ್ಯಾಂಡ್ ಫೇಮಸ್ ಆಗಿಲ್ಲ. ಕಾಂಪಿಟೇಷನ್ ಕೂಡ ಹೆಚ್ಚಾಗಿ ಕಾಣಿಸುತ್ತೆ. ಎಫ್ ಎಮ್ ಸಿ ಜಿ ಕಂಪನಿಗಳು ಅಷ್ಟೇ ಅಲ್ಲದೆ ಈ ರಿಟೇಲ್ ಮಾರ್ಕೆಟಿಂಗ್ ಕಂಪನಿಗಳು ಕೂಡ ತಮ್ಮದೇ ಆದ ಬ್ರ್ಯಾಂಡ್ ಅಂಡರಲ್ಲಿ ಪ್ರಾಡಕ್ಟ್ಸ್ಗಳನ್ನ ರಿಲೀಸ್ ಮಾಡ್ತಿರೋದು, ಹಾಗೆ ಒಳ್ಳೆ ಒಂದು ಪ್ರೈಸ್ನಲ್ಲಿ ಪ್ರಾಡಕ್ಟ್ಸ್ಗಳನ್ನು ಕೊಡ್ತಿರೋದು ಕೂಡ ಇವರಿಗೆ ಕಾಂಪಿಟೇಷನ್ ರಿಸ್ಕನ್ನು ತರುತ್ತೆ. ಫಾರಿನ್ ಕರೆನ್ಸಿ ಮೇಲೆ ಕೂಡ ಡಿಪೆಂಡೆನ್ಸ್ ಇದೆ. ಫಾರಿನ್ ಕರೆನ್ಸಿ ವೀಕ್ ಆದರೆ ಇವರ ಒಂದು ರೆವೆನ್ಯೂ ಮೇಲೆ ಕೂಡ ಇಂಪ್ಯಾಕ್ಟ್ ಬರ್ಬೋದು. ಸಪ್ಲೈ ಚೈನ್ ರಿಲೇಟೆಡ್ ರಿಸ್ಕ್ ಕೂಡ ಇರುತ್ತೆ. ಸೊ ಈ ಒಂದು ರಿಸ್ಕ್ ಏನಿದೆ ಬೇರೆ ಫುಡ್ ಪ್ರಾಡಕ್ಟ್ ಬಿಸ್ನೆಸ್ನಲ್ಲಿ ಕೂಡ ಇರುತ್ತೆ. ಸಿಮಿಲರ್ ರಿಸ್ಕ್ ಈ ಒಂದು ಬಿಸ್ನೆಸ್ನಲ್ಲಿ ಕೂಡ ಇದೆ. ಓರ್ಕ್ಲಾ ಇಂಡಿಯಾದ I P O registrar KFin Technologies Limited ಆಗಿದ್ದು ಇವರ ವೆಬ್ಸೈಟ್ನಲ್ಲಿ ಅಲಾಟ್ಮೆಂಟ್ ಸ್ಟೇಟಸನ್ನು ಚೆಕ್ ಮಾಡ್ಕೋಬೇಕಾಗುತ್ತೆ. ಸೊ ಕೊನೆಯದಾಗಿ ಎಷ್ಟು ಗ್ರೇ ಮಾರ್ಕೆಟ್ ಪ್ರೀಮಿಯಂ ನೋಡೋದಕ್ಕೆ ಸಿಗ್ತದೆ ಅಂತ ಅಬ್ಸರ್ವ್ ಮಾಡಿದಾಗ ಇವತ್ತಿನ ದಿನ ನೂರ ಅರವತ್ತು ರೂಪಾಯಿಯ ಪ್ರೀಮಿಯಂ ಇದೆ. ಇಪ್ಪತ್ತೆರಡು ಪರ್ಸೆಂಟ್ ಅರೌಂಡಲ್ಲಿ ಲಿಸ್ಟಿಂಗ್ ಗೇನ್ನ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಪ್ರತಿ ಲಾಟ್ನ ಮೇಲೆ ಮೂರು ಸಾವಿರದ ಇನ್ನೂರು ರೂಪಾಯಿ ಪ್ರಾಫಿಟ್ ಎಕ್ಸ್ಪೆಕ್ಟೇಷನ್ ಇದೆ. ಇವತ್ತಿನ ದಿನ ಪ್ರೀಮಿಯಮ್ಸ್ ಸ್ಟ್ರಾಂಗ್ ಆಗಿ ಕಾಣಿಸ್ತದೆ. ಬಟ್ ಕಳೆದ ಎರಡು ಟ್ರೇಡಿಂಗ್ ಸೆಷನ್ಸ್ಗಳಲ್ಲಿ ಮಾರ್ಕೆಟ್ ಸ್ವಲ್ಪ ವೀಕ್ ಆಗಿತ್ತು. ಮಾರ್ಕೆಟ್ನಲ್ಲಿ ವೀಕ್ನೆಸ್ ನೋಡೋದಕ್ಕೆ ಸಿಕ್ಕಿದ್ರೆ ಪ್ರೀಮಿಯಮ್ಸ್ ಫಾಲ್ ಆಗ್ಬೋದು. ಸೊ ಕೊನೆ ದಿನದವರೆಗೂ ವೆಯ್ಟ್ ಮಾಡಿ ಒಳ್ಳೆ ಒಂದು ಪ್ರೀಮಿಯಮ್ಸ್ ಇದ್ದರೆ ಖಂಡಿತವಾಗ್ಲೂ ಲಿಸ್ಟಿಂಗ್ ಗೇನ್ನ ಪರ್ಸ್ಪೆಕ್ಟಿವ್ನಿಂದ ಅಪ್ಲೈ ಮಾಡ್ಬೋದಾಗುತ್ತೆ. ಹಾಗೆ ಲಾಂಗ್ ಟರ್ಮ್ಗೂ ಕೂಡ ಈ ಒಂದು ಕಂಪನಿಯನ್ನು ಕನ್ಸಿಡರ್ ಮಾಡ್ಕೋಬೋದು. ಪ್ರಾಫಿಟ್ಸ್ ಮುಂದಿನ ದಿನಗಳಲ್ಲಿ ಇಂಪ್ರೂವ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಒಂದು ಸ್ಟ್ರಾಂಗ್ ಬ್ರ್ಯಾಂಡ್ ನೇಮನ್ನು ಕಂಪನಿ ಮೇಂಟೈನ್ ಮಾಡ್ತಾರೆ. ಹಾಗೆ ರೆವೆನ್ಯೂಸ್ ಪ್ರಾಫಿಟ್ಸ್ ಕೂಡ ಕನ್ಸಿಸ್ಟೆಂಟ್ ಆಗಿ ಕಾಣಿಸ್ತದೆ. ವ್ಯಾಲ್ಯೂಷನ್ ಕಂಫರ್ಟನ್ನು ಕೂಡ ಕಂಪನಿ ಹೊಂದಿದೆ. ಸೊ ಸೇಲ್ಸ್ ಸ್ಟ್ರಾಂಗ್ ಆಗಿ ಆದರೆ ಪ್ರಾಫಿಟ್ಸ್ ಕೂಡ ಮುಂದಿನ ದಿನಗಳಲ್ಲಿ ಇನ್ಕ್ರೀಸ್ ಆಗ್ಬೋದು. ಕ್ವಾರ್ಟರ್ಲಿ ಅರ್ನಿಂಗ್ಸನ್ನು ಅಬ್ಸರ್ವ್ ಮಾಡ್ತಾ ಲಾಂಗ್ ಟರ್ಮ್ಗೂ ಕೂಡ ಕಂಟಿನ್ಯೂ ಮಾಡ್ಬೋದಾಗತ್ತೆ. ಸೊ ನಾನು ನಿಮಗೆ Orkla India I P O ಬಗ್ಗೆ ಕೊಟ್ಟಂಥ ಇನ್ಫಾರ್ಮೇಷನ್ ಇಷ್ಟ ಆದರೆ ವೀಡಿಯೋನ ಲೈಕ್ ಮಾಡಿ. ಹಾಗೆ ಇದೇ ರೀತಿಯ ಮಾರ್ಕೆಟ್ ಅಪ್ಡೇಟ್ಸ್ಗಳಿಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.